ನಮಸ್ಕಾರ ಗೆಳತಿಯರೇ, ಈಗ ಹಿಂದೆ 32 ಗಣಪತಿಯ ಬಗ್ಗೆ ತಿಳಿಸಿದ್ದೆ. ಈಗ ಗಣಪತಿಯ ಪಂಚರತ್ನ ಸೂತ್ರದ ಬಗ್ಗೆ ಹೇಳುತ್ತಿದ್ದೇನೆ. ಆ 32 ಗಣಪತಿಯನ್ನು ಪೂಜಿಸುವವರು ಈ ಪಂಚರತ್ನ ಸೂತ್ರವನ್ನು ಹೇಳಬೇಕು. ವೇದಗಳಲ್ಲಿ ಬ್ರಹ್ಮ ಎಂದು ಕರೆಯಲ್ಪಡುವ ಏಕೈಕ ಪರಮಾತ್ಮನು ನಮ್ಮ ಸಾಮರ್ಥ್ಯಗಳನ್ನು ಮೀರಿದ್ದಾನೆ. ಆದರೂ ಅದು ನಮ್ಮ ಗ್ರಹಿಕೆಗೆ ಬರುತ್ತದೆ ಮತ್ತು ನಾವು ಅದನ್ನು ಆಯ್ಕೆ ಮಾಡುವ ಯಾವುದೇ ರೂಪ, ಆಕಾರ ಮತ್ತು ಗುಣಲಕ್ಷಣಗಳಲ್ಲಿ ಸಮಗ್ರವಾಗಿರುತ್ತದೆ. ಆದ್ದರಿಂದ ದೇವರನ್ನು ಭಕ್ತನು ಬಯಸುವ ಯಾವುದೇ ರೂಪದಲ್ಲಿ ಪೂಜಿಸಲಾಗುತ್ತದೆ. ಅವನು ಇನ್ನೂ ಹಿಂದೂ ಧರ್ಮದೊಳಗೆ ಇದ್ದಾನೆ ಎಂದು ಪರಿಗಣಿಸಲಾಗುತ್ತದೆ. ಇದು ಭಗವದ್ಗೀತೆಯಲ್ಲಿ ಭಗವಂತನು ನೀಡುವ ಭರವಸೆಯಿಂದಾಗಿ, ಅವರು ನನ್ನನ್ನು ಆರಾಧಿಸುವ ಮತ್ತು ನನಗೆ ಶರಣಾಗುವ ರೀತಿಯಲ್ಲಿ ಮತ್ತು ರೂಪದಲ್ಲಿ ನಾನು ಅವರನ್ನು ತಲುಪುತ್ತೇನೆ. ಅತ್ಯಂತ ಸುಂದರ ಭಕ್ತಿಗೀತೆಗಳನ್ನು ರಚಿಸಿದ ಅದೇ ಸಮಯದಲ್ಲಿ ನಿಜವಾದ ತಾತ್ವಿಕ ದೃಷ್ಟಿಕೋನದಿಂದ ಹಿಂದೂಗಳು ಪೂಜಿಸುವ ಎಲ್ಲಾ ಪ್ರಸಿದ್ಧ ದೇವರ ರೂಪಗಳನ್ನು ಸ್ತುತಿಸುತ್ತಾ ಆದಿ ಶಂಕರರು ಗಣೇಶನ ಆರಾಧನೆಯ ಐದು ಶ್ಲೋಕ ರತ್ನಗಳನ್ನು ಮಾಡಿದ್ದಾರೆ. ಅದರಲ್ಲಿ ಗಣೇಶ ಅಧಿಪತಿ ಶಿವನ ಮೇಲೆ ಪರಿವಾರ ಬ್ರಹ್ಮ ವಿಶಿಷ್ಟ ಅಭಿವ್ಯಕ್ತಿ ತ್ರಿಮೂರ್ತಿಗಳು ಪರಮಾತ್ಮನ ಮೂರು ಪ್ರಾಥಮಿಕ ಅಭಿವ್ಯಕ್ತಿಗಳಾದ ಶಿವ, ವಿಷ್ಣು, ಬ್ರಹ್ಮ ಮತ್ತು ಮೊದಲು ಗಣೇಶನಿಗೆ ನಮಸ್ಕರಿಸದಿದ್ದರೆ ಅವರ ಕೆಲಸದಲ್ಲಿ ಅಡ್ಡಿಯಾಗುತ್ತದೆ ಎಂದು ಅಂಶದಿಂದ ಅವನ ಶ್ರೇಷ್ಠತೆಯನ್ನು ಸ್ಪಷ್ಟವಾಗುತ್ತದೆ. ಎಲ್ಲಾ ದೇವರುಗಳು ಭಕ್ತರಿಗೆ ಆಶೀರ್ವಾದ ಮತ್ತು ವರಗಳನ್ನು ನೀಡುವ ಶಕ್ತಿಯನ್ನು ಅವನಿಂದಲೇ ಪಡೆಯಬೇಕು. ಈ ಪಂಚರತ್ನ ಸೂತ್ರ. ಮೋದಕಾರುತ್ತ ಮೋದಕಂ ಸದಾ ವಿಮುಕ್ತ ಸಾಧಕಂ ಕಲಾಧರಾವಸಂತಕಂ ವಿಲಾಸಿಲೋಕ ರಕ್ಷಕಂ ಅನಾಯಕಂ ವಿನಾಶಿತೇಭ ದೈತ್ಯಕಂ ನತಾಶುಭಾಶು ನಾಶಕಂ ನಮಾಮಿ ತಂ ವಿನಾಯಕಂ. ಇದರ ಅರ್ಥ, ಉಲ್ಲಾಸದಲ್ಲಿ ಅವನು ತನ್ನ ಕೈಯಲ್ಲಿ ಮೋದಕ, ಒಂದು ಸಿಹಿಯಾದ ಖಾದ್ಯ ತಯಾರಿಕೆ ಮೋದಕವನ್ನು ಸಂತೋಷಕರದಿಂದ ಇಟ್ಟುಕೊಳ್ಳುತ್ತಾನೆ. ಅವನು ಎಂದೆಂದಿಗೂ ಮುಕ್ತಿಗೆ ಸಾಧನ, ಮೋಕ್ಷ. ಚಂದ್ರನನ್ನು ಹಣೆಯಲ್ಲಿ ಆಭರಣವಾಗಿ ಧರಿಸುತ್ತಾನೆ. ಜಗತ್ತಿನ ಆನಂದಗಳನ್ನು, ಉಲ್ಲಾಸಭರಿತ ಜೀವನವನ್ನು ಪ್ರಕಾಶಿಸುವವರ ರಕ್ಷಕ ಅವನೇ. ಭಗವಂತನಿಲ್ಲದೆ ಅನನ್ಯ ಭಗವಂತ ಅವನು ಆನೆ ರಾಕ್ಷಸವನ್ನು ನಾಶಮಾಡಿದನು ಮತ್ತು ಆತನಿಗೆ ನಮಸ್ಕರಿಸುವ ದುಷ್ಕೃತ್ಯಗಳನ್ನು ತ್ವರಿತವಾಗಿ ನಾಶಮಾಡುತ್ತಾನೆ. ಈ ವಿನಾಯಕನನ್ನು ನಾವು ಆರಾಧಿಸಬೇಕು. ನಾತೇತರಾದಿ ಎರಡನೇ ನುಡಿ. ನತೇತರಾದಿ ಭೀಕರಂ ನವೋದಿಕಾರ್ಕಭಾಸ್ವರಂ ನಮತ್ಸುರಾರಿ ನಿರ್ಜರಂ ನತಾತಿಕಾಪದುದ್ಧರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರ ನಿರಂತರಂ. ತನಗೆ ತಲೆಬಾಗದವರನ್ನು ಅಥವಾ ವಿಧಿಯವರನ್ನು ಹೊರತುಪಡಿಸಿ ಇತರರನ್ನು ಭಯಪಡಿಸುವ ಆ ಮಹಾನ್ ಭಗವಂತನನ್ನು ನಾವು ನಿರಂತರವಾಗಿ ಆಶ್ರಯಿಸಬೇಕು. ಅಂದರೆ ಆತನನ್ನು ವಿರೋಧಿಸುವವರಿಗೆ ಮತ್ತು ಅವನ ಭಯಂಕರ ಭಗವಂತ ಉದಯಿಸುತ್ತಿರುವ ಸೂರ್ಯನಂತೆ ಬೆಳಗುತ್ತಿದ್ದಾನೆ. ದೇವರುಗಳು ಮತ್ತು ರಾಕ್ಷಸರು, ಒಳ್ಳೆಯ ಮತ್ತು ದುಷ್ಟ ಶಕ್ತಿಗಳೆರಡೂ ಅವನನ್ನು ಆರಾಧಿಸುತ್ತವೆ. ಭಗವಂತನು ತನ್ನ ಭಕ್ತರನ್ನು ಆವರಿಸಿರುವ ಘೋರ ಆಪತ್ತುಗಳನ್ನು ನಿವಾರಿಸುತ್ತಾನೆ. ಅಂದರೆ ಅವನ ದೇವತೆಗಳು ಅಧಿಪತಿ, ಸಂಪತ್ತಿನ ಅಧಿಪತಿ, ಆನೆಗಳ ಅಧಿಪತಿಗಳು.
ಅವನು ಆನೆಯ ತಲೆಯನ್ನು ಹೊಂದಿದ್ದಾನೆ ಮತ್ತು ಶಿವಗಣಗಳ ಅಧಿಪತಿ. ಅವನು ಶ್ರೇಷ್ಠರಿಗಿಂತ ಶ್ರೇಷ್ಠನು, ದೊಡ್ಡವನು, ಅತೀಂದ್ರಿಯವನ್ನು ಮೀರುತ್ತಾನೆ ಎಂಬ ಅರ್ಥ. ಮೂರನೇ ನುಡಿ. ಸಮಸ್ತ ಲೋಕ ಶಂಕರಂ ನಿರಸ್ತ ದೈತ್ಯ ಕುಂಜರಂ ದರೇತರೋದರಂ ವರಂ ವರೇವ ವಕ್ಷಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕಾತ ನಮಸ್ಕರೋಮಿ ಭಾಸ್ವರಂ. ಇಡೀ ಜಗತ್ತಿನ ಒಳಿತನ್ನು ಉಂಟುಮಾಡುವ ಭಗವಂತನ ಮುಂದೆ ನಾನು ಭಕ್ತಿಯಿಂದ ನಮಿಸುತ್ತೇನೆ. ಅವನು ಆನೆ ರೂಪವನ್ನು ಧರಿಸಿ ಭಗವಂತನಿಗೆ ಸವಾಲು ಹಾಕಿದ ರಾಕ್ಷಸನನ್ನು ನಾಶಮಾಡಿದನು. ಹುಡುಕುವ ಭಗವಂತನಿಗೆ ಸಣ್ಣ ಹೊಟ್ಟೆಯಲ್ಲಿ ಭಗವಾನ್ ಗಣೇಶನನ್ನು ಮಡಿಕೆ ಹೊಟ್ಟೆಯಂತೆ ಪ್ರತಿನಿಧಿಸಲಾಗುತ್ತದೆ. ಅವನ ಮುಖವು ಭವ್ಯವಾದ ಆನೆಯ ಮುಖವಾಗಿದೆ. ಅವನು ಆನಂದ ಮತ್ತು ಮಹಿಮೆಯನ್ನು ನೀಡುತ್ತಾನೆ. ಅವನಿಗೆ ನಮಸ್ಕರಿಸುವವರ ಮನಸ್ಸು ಅವನು ಶುದ್ಧಗೊಳಿಸುತ್ತಾನೆ. ಮನಸ್ಸನ್ನು ಶುದ್ಧಗೊಳಿಸುತ್ತಾನೆ. ಅವರ ಪ್ರಕಾಶಮಾನನಾದ ದೇವರ ಅಕಿಂಚನಾರ್ತಿ ಮಾರ್ಜನಂ. ನಾಲ್ಕನೇ ನುಡಿ. ಚಿರಂತನೋಕ್ತಿ ಭಾಜನಂ ಪುರಾರಿ ಪೂರ್ವನಂದನಂ ಸುರಾರಿ ಗರ್ವ ಚರ್ವಣಂ ಪ್ರಪಂಚನಾಶ ಭೀಷಣಂ ಧನಂಜಯಾರಿ ಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣಮಂ. ಬಡವರ ಕಷ್ಟಗಳನ್ನು ಅಳಿಸುವ ಆ ಪ್ರಾಚೀನ ಆನೆ ದೇವರನ್ನು ನಾನು ಹುಡುಕುತ್ತೇನೆ. ಆ ಭಗವಂತನೇ ಈ ಶಾಸ್ತ್ರದ ಮೂಲ. ಅವನು ಶಿವನ ಹಿರಿಯ ಮಗ. ಮೂರು ಲೋಹೀಯ ನಗರಗಳಲ್ಲಿ ತಮ್ಮನ್ನು ತಾವು ಬಲಪಡಿಸಿಕೊಂಡಿದ್ದ ರಾಕ್ಷಸರನ್ನು ನಾಶಮಾಡುವನು ಮತ್ತು ದೇವತೆಗಳ ಶತ್ರುಗಳ ಅಹಂಕಾರವನ್ನು ಛಿದ್ರಗೊಳಿಸಿದನು. ಅವನು ರಾಕ್ಷಸರ ಶಕ್ತಿಯನ್ನು ನಾಶಮಾಡಿದನು. ಭಗವಂತನು ಬ್ರಹ್ಮಾಂಡವನ್ನು ನಾಶಮಾಡುವವನಂತೆ ಭಯಂಕರ. ಅವನು ಧನುಜೋಜಯ ಮತ್ತು ಇತರರ ಅಹಂಕಾರವನ್ನು ಆನೆ ದೇವರ ದೇವಾಲಯಕ್ಕೆ ಸುರಿಯುವ ಇಚೋರ ಅಂದರೆ ರೂಟ ನೀರಿನಿಂದ ಆವೃತವಾಗಿದೆ. ಐದನೇ ನುಡಿ. ನಿತಾಂತ ಕಾಂತ ದಂತ ಕಾಂತಿ ಮಂತ ಕಾಂತಿ ಮಂತ ಕಾಂತ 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 ಅಜಿಂತರೂಪ ಮಂತಹೀನ ಮಂತರಾಯ ಕೃನಂತನಮೇಹು ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಾಂ ತಮೇಕದಂತಮೇವ ತಂ ಚಿಂತಯಾಮಿ ಸತತಂ. ನಾನು ಯಾವಾಗಲೂ ಒಂದೇ ದಂತವನ್ನು ಹೊಂದಿರುವ ಪರಮಾತ್ಮನನ್ನು ಮಾತ್ರ ಯೋಚಿಸುತ್ತೇನೆ. ಅವನು ಮೋಡಿ ಮಾಡುವ ದಂತವು ಮೋಹನ ಹೊಳಪನ್ನು ಹೊಂದಿದೆ. ಅವನು ಶಿವನ ಮಗ, ಅಂತ್ಯವಿಲ್ಲದ ನಾಶಕ. ಅವನು ಎಲ್ಲಾ ಅಡೆತಡೆಗಳನ್ನು ನಿವಾರಿಸುತ್ತಾನೆ ಮತ್ತು ಯೋಗಿಗಳ ಹೃದಯದಲ್ಲಿ ಸದಾ ನೆಲೆಸುತ್ತಾನೆ ಎಂಬುದು ಅರ್ಥ ಐದನೇ ನುಡಿದು. ಆರನೇ ನುಡಿ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ವಹಂ ಪ್ರಜಲ್ವತಿ ಪ್ರಭಾತಕೆ ಹೃದಿ ಸ್ಮರಣವ ಆರೋಗ್ಯಮದೋಷತಾ ಸುಸಾಹಿತಿಂ ಸುಪ್ರತಾಂ ಸಮಾಹಿತೋ ರಾಷ್ಟ್ರಭೂತಿಮುಪೈತ್ಯಸೋ. ಪ್ರತಿದಿನ ಬೆಳಗಾವಿನಲ್ಲಿ ಹೃದಯದಲ್ಲಿ ಗಾಯೆಯನ್ನು ಸ್ತುತಿಸುತ್ತಾ ಈ ಪಂಚರತ್ನ ಗೀತೆಯನ್ನು ಭಕ್ತಿಯಿಂದ ಪಠಿಸಿದರೆ ದೈಹಿಕ ಕಾಯಿಲೆಗಳಿಂದ ಮುಕ್ತಿ, ಎಲ್ಲ ದುಷ್ಟಶಕ್ತಿಗಳಿಂದ, ಪಾಪಗಳಿಂದ, ದೋಷಗಳಿಂದ ಮುಕ್ತಿ ಮತ್ತು ಆರೋಗ್ಯಕರ ಕಲಿಕೆ, ಉತ್ತಮ ಸಂತತಿ ಮತ್ತು ಶಾಂತಿಯುತ ಜೀವನವನ್ನು ಪಡೆಯುತ್ತಾನೆ. ಮತ್ತು ಅವನು 8 ಪಟ್ಟು ಅತಿಮಾನುಷ ಶಕ್ತಿಗಳನ್ನು ಸಹ ಗೆಲ್ಲುತ್ತಾನೆ. ಈ ಗಣಪತಿಯ ಬಗ್ಗೆ ಪಂಚರತ್ನ ಸ್ತೋತ್ರವನ್ನು ಹೇಳುತ್ತಾ ಹೋದರೆ ಸರ್ವ ಕಷ್ಟಗಳು ಸರ್ವ ಕಷ್ಟಗಳಿಂದ ವಿಮುಕ್ತರಾಗುವುದು, ದೈಹಿಕ ಕಾಯಿಲೆಯಿಂದ ಮುಕ್ತಿ ಹೊಂದುವುದು ಮತ್ತು ಆರೋಗ್ಯಕರ ಕಲಿಕೆ ಮತ್ತು ಶಾಂತಿಯುತ ಜೀವನವನ್ನು ಪಡೆಯುತ್ತಾನೆ. ಈ ಮಂತ್ರವನ್ನು ದಿನಾಲೂ ಹೇಳಬೇಕು. ಮೊದಲು ಚೋರ ಗಣಪತಿಯನ್ನು ಪೂಜೆ ಮಾಡಿ, ನಂತರ 5 ಗಣಪತಿಯನ್ನು ಪೂಜೆ ಮಾಡಿ, ಅವರ ನಕ್ಷತ್ರದ ಅನುಸಾರ ಗಣಪತಿಯನ್ನು ಪೂಜೆ ಮಾಡಿ ಈ ಪಂಚರತ್ನ ಸೂತ್ರವನ್ನು ಹೇಳುತ್ತೇನೆ. ಇನ್ನು.